ಮಾತಾಡಿದ್ರ ಇಲ್ಲಿ ಲೋಕಲ್ ಪತ್ತೆ ಯಾಕೆ ರಾಜಕೀಯ ಮಾಡ್ತಾರ ಅವರು? ಎಲ್ಲ ರೈತರು ಕೊಡ್ಬೇಕಲ್ಲ, ಎಲ್ಲ ಸೊಸೈಟಿಯಾಗ ಇದ್ದವರೆಲ್ಲ ರೈತರನ್ನಲ್ಲ. ಮತ್ತೆ ಇಲ್ಲಿ ರೈತರಿಗೆ ಇಲ್ಲಿ ರಾಜಕೀಯ ಮಾಡೋದು, ಅಲ್ಲಿ ಡಿಸಿದಾಗ ನಾವು ಯಾವ್ದು ಪಾರ್ಟಿ ಅನ್ನಂಗಿಲ್ಲ ಅಂತ ಹೇಳಿ ಅನ್ನೋದಂದ್ರ ಇಲ್ಲೆಲ್ಲ ತಪ್ಪು ತಪ್ಪು ಸಂದೇಶ ಹೋಗತಿ. ಮತ್ತೆ ಅಲ್ಲಿ ಪಾರ್ಟಿ ಅಂದ್ರ ನಾವು ಬಿಜೆಪಿ ಅವ್ರು, ಬಿಜೆಪಿ ವರ್ಷ ಮಾಡ್ಬೇಕನ್ನುವಂಥದ್ದು ನಮ್ಮ ಸ್ಟ್ಯಾಂಡ್. ಹಿಂಗೆಲ್ಲ ಆಗಿ ನಾವು ಬಹಳ ಬಹಳ ನೋವಾಗಿದ್ರಿ, ತಮ್ಮ ಮುಂದೆ ತೋಡ್ಕೋಬೇಕಾಗೈತಿ. ಇವತ್ತ ಸಿದ್ದಪ್ಪನವ್ರು ಏನು ಮಾತಾಡಿದ್ರು ಒಟ್ಟು ಜೋಶ್ನಾಗ ಮಾತಾಡ್ಲಿ. ನೀವು ಮಾತಾಡ್ಕೊಳ್ಳಿ, ನನಗೂ ಒಂದ್ ಸ್ವಲ್ಪ ಏನೋ ಒಟ್ಟು ತಲೆ ಗುಯ್ ಅನ್ನಕ. ನಾನು ಒಂದ್ ಕಡೆ ಒಂದ್ ಕಡೆ ಡೈರೆಕ್ಟರ್ ಅದನ್ನ, ನನ್ನ ಮೇಲೆ ಕೇಸ್ ಮಾಡ್ಯಾರ, ನಾನು ಇವಂದು ಡೈರೆಕ್ಟರ್ಶಿಪ್ ರದ್ದು ಆಗ್ಬೇಕಂತ. ಅದು ಚಿಕ್ಕೋಡಿ ಎ ಆರ್ ಆಫೀಸ್ ಆಗೈತಿ, ಅಲ್ಲಿ ಏನು ಒತ್ತಾಯ ಮಾಡ್ಯಾರೋ ಏನೋ ಫೋನ್ ಹಚ್ತಾರ ಏನು ಗೊತ್ತಿಲ್ಲ. ಅವ್ರು ಹಂಗ ಡೇಟ್ ಹಾಕೋದು ಹೊಂಟಾರ. ಅದು ಒಂದ್ ಕ್ಲಿಯರ್ ಆತಂದ್ರೆ ಅಣ್ಣ ನಾ ಒಂದ ಓಟ್ ಬೀಳಿ ನಾನು ನಿಲ್ಲಕ್ ತಯಾರ, ಒಂದ ಓಟ್ ಬೀಳಿ. ಒಂದ್ ವೇಳೆ ಅವ್ರ ಆಫೀಸರ್ ಅವ್ರ ಮಾತ್ರ ಕೇಳಿ ನಂದು ಏನಾರ ಕ್ಲಿಯರ್ ಆಗ್ಲಿಲ್ಲ ಅಂದ್ರ ಒಟ್ಟ ಅಣ್ಣ ಏನ್ರಿ, ಒಂದ್ ವೇಳೆ ಆಗ್ಲಿಲ್ಲ ಅಂದ್ರ ಏನ್ರಿ ಸಿದ್ದಪ್ಪಣ್ಣ, ಒಂದ್ ವೇಳೆ ಆಗ್ಲಿಲ್ಲ ಅಂದ್ರ ಇಂಥ ಕ್ಯಾಂಡಿಡೇಟ್ ಕೊಡ್ತೀವಲ್ಲ, ನೀವ ತಕ್ಕೋ ಅಂದ್ರೂ ತಕ್ಕೊಳಂಗಿಲ್ಲ. ಇದು ನಮ್ಮ ಎಲ್ಲರ ಅಭಿಪ್ರಾಯ ಇರ್ಲಿ. ಯಾಕಂದ್ರೆ ನಾವು ಇಪ್ಪತ್ತೆಂಟು ಸೊಸೈಟಿ ಅವತ್ತು ಕೋರ್ಟಿಗೆ ಹೋಗಿ ಅಣ್ಣಾರ ಅದಕ್ಕೆ ಮೇನ್ ನಮ್ಮ ಶಕ್ತಿ ಇಲ್ಲ, ಅಥಣಿ ಒಳಗೆ ನಾವು ಮಾಡ್ಯಾವ ಅಂತ ಹೇಳ್ತೀವಿ. ನಮಗ ಬೆನ್ನೆಲುಬಾಗಿ ನಿಂತಂತವ್ರು ರಮೇಶ್ ಅಣ್ಣ ಜಾರಕಿಹೊಳಿ ಅವರು. ಅವು ಇಪ್ಪತ್ತೆಂಟು ಸೊಸೈಟಿ ಕೋರ್ಟಿಗೆ ಹೋಗಿ ಮಾಡ್ಕೊಂಡು ಬಂದಾಗ ಬಾಡಿಗೆ ಒಳಗ ಎಲ್ಲರೂ ಸದಪಣ್ಣ ಹಾ ಅಲ್ಲಿ ಓಪನ್ಲಿ ಮಾತಾಡಿದ್ವಿ ನಾವು, ನಮ್ಮ ಸೊಸೈಟಿ ಒಳಗೆ ನೀವು ರಾಜಕೀಯ ಮಾಡಬೇಡ್ರಿ, ಅವ್ರು ಯಾರ ರೈತರನ್ನು ಬಿಟ್ಟಾರೋ ಅವ್ರನ್ನೆಲ್ಲ ತಗೋರಿ, ತಗೊಂಡು ಎಲ್ಲರಿಗೂ ಪತ್ ಹಂಚೋದು ಮಾಡ್ರಿ. ಇಲೆಕ್ಷನ್ ಬಂದಾಗ ಅವರ ಧರ್ಮ ಕರ್ಮ ಎಲ್ಲಿ ಹೋಟ್ ಹಾಕ್ತಾರ ಹಾಕ್ರ ತಂದಿವ್ರಿ ನಾವು. ಮತ್ತೆ ಇವರೇ ಯಾಕೆ ನಮಗ ನಮಗ ಹೋಟ್ ಹಾಕ್ತಾರೋ ಇವ್ ನಮ್ಮ ಪತ್ರ ಕಟ್ಟಬೇಡ್ರಿ ಅನ್ನುವಂಥದ್ದು ರಾಜಕಾರಣ. ದಯವಿಟ್ಟು ನಾ ತಮ್ಮಲ್ಲಿ ಅಥಣಿ ಮತಕ್ಷೇತ್ರ, ಕಾಗವಾಡ ಮತಕ್ಷೇತ್ರ ವತಿಯಿಂದ ವಿನಂತಿ ಮಾಡ್ಕೋತೀನಿ, ಮುಂದಿನ ದಿನಮಾನ ಒಳಗೆ ಜಿಲ್ಲಾ ಒಳಗ ಅವ್ರು ಎಟ್ಟದ ಅವ್ರು ಮಾಡಿಸ್ರಿ. ರಾಜಕೀಯ ಸೊಸೈಟಿ ಒಳಗೆ ಮಾಡಂಗಿಲ್ಲ ಅಂದ್ರೆ ನಮ್ಮ ಜೊತೆ ಇದ್ದಂಥವ್ರು ಪತ್ತ ಕ್ಲಿಯರ್ ಆಗುವಂಥದ್ದು ಮಾಡಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಇಲ್ಲಪ್ಪ, ನೀವೆಲ್ಲ ಉಮೇಶ್ ಕತ್ತಿ ಅವರು ರಮೇಶ್ ಕತ್ತಿ ಅವರು ನೀವು ಮಾತಾಡ್ತೇವೆ, ಮಾತಾಡಿ ಎದ್ದು ಹೋಗ್ತೇವೆ, ನಾವು ಹೊತ್ಕೊಂಡು ಹೋದ್ರೆ ಬೆನ್ನು ಹತ್ತು ಹಾಕತಿ, ನೀವು ಮತ್ತು ಬಾಲಚಂದ್ರನವರು ಫೈನಲ್ ಮಾಡ್ರಿ, ನಾ ಅದಕ್ಕೆ ತಯಾರದನು ಅಂತಂದ ಅಂದು ಮಾತಾಡಿದ್ರಿ. ಆಮೇಲೆ ರಮೇಶ್ ಕತ್ತಿ ಅನ್ನೋರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನಮಗೆ, ಇಲ್ಲ ಅಥಣಿ ಇಲೆಕ್ಷನ್ ಮಾಡೋದನ್ನ ನಾವು ಬರ್ತೇವೆ ಅಂತ ಹೇಳಿ ತಯಾರು ಮಾಡಿದೀವಿ. ಏನಪ್ಪಾ ಅಂದ್ರ I B ಒಳಗ ಈಗಿನ ಶಾಸಕರು ಮಾಜಿ ಎಂ ಪಿ ಅವರಾದಂಥ ಬಹುಶಃ ಜೊಲ್ಲೆ ಅವರು ಬಂದು ಲಕ್ಷ ಉಮೇಶ್ ಕತ್ತಿ ಅವರು, ರಮೇಶ್ ಕತ್ತಿ ಈಗಿನ ಶಾಸಕರು ಎಲ್ಲ I B ಒಳಗೆ ಅವತ್ತು ಬಂದರು. ಅವತ್ತು ನಾವಿಲ್ಲೆಲ್ಲ ಪೂಜಾವನ್ನು ಮಾಡಿಕೊಂಡು ಐ ಬಿಗೆ ಹೋಗಿದ್ದೀವಿ. ಅಲ್ಲಿ ಅವ್ರು ಭೇಟಿ ಆದಾಗ ಇಲ್ಲ ಊಟ ಮಾಡುವಂದು ಮಾಡಿದ್ವಿ ನಾವು. ನಮಗೆ ಯಾವುದೂ ಮಾತಾಡ್ಲಿಲ್ಲ. ನಾವು ಮಾತಾಡ್ಲಿಲ್ಲ ನಾವು ಯಾಕೆ ಕೇಳ್ಬೇಕಂತಂದ ಒಂದೂವರೆ ಗಂಟೆಗೆ ನಮಗೆ ಮತ್ತೆ ಕೆಲಸ ನಾವು ನಡಿತೇವೆ ಅಂತ ಹೇಳಿ ಎದ್ದೇವು ನಾವು. ಎದ್ದ ಮ್ಯಾಗ ಆಮೇಲೆ ಅವ್ರು ಇಲ್ಲಿ ಅವಿಂಜಿ ಅವ್ರಿಗೆ ಏನೋ ಹೋಗಿ ಭೇಟಿಯಾಗಿ ಅದು ಹೊಂದಾಣಿಕೆ ಮಾಡ್ಕೊಂಡ್ರು ಅನ್ನೋವಂಥದ್ದು ಕಲ್ಪನಾ ಬಂತು. ನಾವು ಗಪ್ಪಾದೆವು. ಇಲ್ಲ, ನೀವು ವರಿಷ್ಠರಿದ್ದಾಗ ನಾವು ನಿಮ್ಮ ಜೊತೆಗೆ ಇದ್ದಂಥವ್ರು, ನೀವು ಹೊಂದಾಣಿಕೆ ಅಂದ್ರೆ ನಾವು ಹೊಂದಾಣಿಕೆ, ಬ್ಯಾಡಪ್ಪ ಅಂದ್ರೆ ಬ್ಯಾಡ ಅಂತ ಇರ್ತೀವಿ. ಆದ್ರೆ ರಮೇಶ್ ಕತ್ತಿ ಅವ್ರಿಗೆ ಒಂದು ಮಾತು ಅಗದಿ ಕಿರಣ್ ಗೌಡ್ರು ನಾವು ಅವ್ರ ಮನೆಗೆ ಹೋಗಿ ಭೇಟಿ ಆದೆವು. ನಮ್ಮ ಪತ್ತುಗಳು ಬಂದಿಟ್ರು. ಬಂದಿಟ್ಟಾಗ ನಾವೇನಂದೀವು, ನೀವು ಇಲೆಕ್ಷನ್ ಮಾಡೋದನ್ನ ನೀವು ಎಬ್ಬಿಸಿ ನಮಗೆ ಹಾ ಎಬ್ಬಿಸಿದ ಕೂಡಲೇ ನಾವು ಎದ್ದೆವು. ಈಗ ಪತ್ತು ಬಂದಿಟ್ಟಾರ. ಆಮೇಲೆ ನೀವು ಮನೆ ಹೊಂದಾಣಿಕೆ ಆಗುವುದು ನಾವು ಅಲ್ಲೇ ಇದ್ದೆವು, ನಮ್ಮನ್ನು ಕರಿಬೇಕಾಗಿತ್ತಲ್ಲ ನೀವು. ಇಲ್ಲ ಇವ್ರನ್ನ ಎಬ್ಬಿಸಿದವರು ನಾವು ಇದ್ದೀವು, ಈಗೆಲ್ಲ ಹೊಂದಾಣಿಕೆ ಆಗೈತೆ ಅಂತ ಹೇಳಿ ಅಂದಿದ್ದು ನಾವೇನು ಬ್ಯಾಡತ್ತಿದ್ದೀವಣ್ಣ ಅಂತ ಹೇಳಿ ಮಾತಾಡಿದಾಗ ಅವರು ಅವತ್ತು ಲಾಸ್ಟ್ ಟೈಮ್ ಪತ್ತುಗಳೆಲ್ಲ ಕ್ಲಿಯರ್ ಆದವು. ಅದೊಂದು ಟೈಪ್ ಮುಗೀತು. ಮಣ್ಣಿನ ಸಮಸ್ಯೆ ನನಗೆ ನಮ್ಮ ಸರ್ ಒಂದು ಇಪ್ಪತ್ತೆಂಟು ಮೂವತ್ತರೊಳಗೆ ನಮ್ಮ ತಪ್ಪಿಲ್ಲ, ಅವರು ಬಿಜೆಪಿ ಆಗಿದ್ರು, ನಾವು ಇಲ್ಲೇ ಇದ್ದೀವಿ ಅಂದ ಕೂಡಲೇ ಆಯ್ತು ಒಂದ ಅಂತಂದ್ರೆ ನಾವೆಲ್ಲ ಸಡ್ಲು ಬಿಟ್ಟು ಒಂದು ಎಂಟ ಸೊಸೈಟಿ ಅಟ್ಯಾಚ್ ಆದ್ರಲ್ಲೇ. ಈಗ ಮೊನ್ನೆ ಇಪ್ಪತ್ತೊಳಗೂ ಸಮಸ್ಯೆ ಆಯ್ತು. ನಾವಲ್ಲೇ ಬೆಳಗಾವದಾಗ ನಾವು ಮಾತಾಡಿದೆವು. ನಾವು ಈಗ ಡಿ ಸಿ ಸಿ ಒಳಗ ಧ್ವಜಾರೋಹಣ ಮುಗಿಸ್ಕೊಂಡು ಅದು ನಾನು ಯಾವುದೋ ಒಂದು ಬಟನ್ ಒತ್ತನು ಅಂತ ಹೇಳ್ಯಾರ. ಆ ಬಟನ್ ಒತ್ತು ಮುಂದೆ ಮಾನ್ಯ ಮುಖ್ಯಮಂತ್ರಿ ಬರ್ಬೋಲ್ಲಿ, ಯಾರೇ ಬರ್ಲಿ, ದೊಡ್ಡವ್ರ ಕಡೆ ತಪ್ಪು ಮಾಹಿತಿ ಕೊಟ್ಟು ತಪ್ಪು ಸಂದೇಶ ಹೇಳಿಸಬೇಡ್ರಿ. ನೀವು ಕರೇನ ಸ್ವಾಭಿಮಾನಿಗಳಿದ್ರು ಅಂದ್ರ ಎಲ್ಲಿವರೆಗೆ ರಮೇಶ್ ಅನ್ನೋರು ನೀರಾವರಿ ಮಂತ್ರಿ ಇದ್ದಾಗ, ಮಾಜಿ ಶಾಸಕ ಅಂತ Mahesh Kumatalli ಅವ್ರು ಇದ್ದಾಗ ಡಿಸೈನ್ ಮಾಡಿದವರು ಅವರ ಅದಕ್ಕೆ ದಾಖಲೆ ಅದಾವು. ಎಂ ಡಿ ಬಂದು ಕೊಟ್ಟಲಗಿ ಒಳಗೆ ಹೊಗಳ್ಯಾರು, ಅದನ್ನೆಲ್ಲ ಹೇಳಿ ಅದು ಮುಂದಿಂದ ನಾ ಮಾಡೀನಿ ಅನ್ನುವಂಥದ್ದನ್ನು ಹೇಳಿದ್ರೆ ನಿಮಗೆ ನಿಜವಾದ ಸ್ವಾಭಿಮಾನಿಗಳಂತ ನಾವು ಹೇಳಬಹುದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ಹೆಚ್ಚಿಗೆ ಮಾತನಾಡದೆ ಇನ್ನೂ ಸಾಕಷ್ಟು ವೇದಿಕೆಯಲ್ಲಿ ಅಣ್ಣ ಬರಕತ್ತಾರ. ಇಲ್ಲೇ ಈ ಎರಡು ನಿಮಿಷ ಒಳಗ ಎರಡ್ ಸಾವಿರದ ಇಪ್ಪತ್ತರೊಳಗ ಮಹಾರಾಷ್ಟ್ರದ ಜಯವಂತ ಪಾಟೀಲ್ ಅವರು ನೀರಾವರಿ ಮಂತ್ರಿ ಇದ್ರು. ಜಯವಂತ್ ಪಾಟೀಲ್ ಅವರು ಸನ್ಮಾನ್ಯ ರಮೇಶನ ಜಾರಕಿಹೊಳಿ ಅವರು ವೈಯಕ್ತಿಕವಾಗಿ ಆತ್ಮೀಯರು. ಆ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬಾಂಬೆ ಒಳಗೆ ಎರಡು ದಿವಸ ಮೀಟಿಂಗ್ ತಗೊಂಡು ಚೇರ್ಮನ್ರು ನಾವು ಪ್ರೆಸೆಂಟ್ ಇದ್ದೀವಿ. ಅವಾಗ ಕರ್ನಾಟಕ ಸರ್ಕಾರ ಮಹಾರಾಷ್ಟ್ರ ಸರ್ಕಾರ ಕೂಡ್ಕೊಂಡು ಅವ್ರು ಎರಡ್ ಸಾವಿರದ.